ನೋಡಿ ಅದೇ ಗೃಹ ಸಚಿವರು ಪೊಲೀಸ್ ಇಲಾಖೆ ಈ ಬಗ್ಗೆ ಎಲ್ಲ ಕ್ರಮಗಳನ್ನ ಕೈಕೋತಾರೆ ಏನು ಏನು ಷಡ್ಯಂತ್ರಗಳ ಅದೆಲ್ಲವನ್ನ ಬಯಲಿಗೆ ಹೇಳ್ತಾರೆ ಮತ್ತು ಕಾನೂನು ಪ್ರಕಾರ ಶಿಕ್ಷಣ ಕೊಡ್ತಾರೆ

ಡಿ ಸಿ ಎಮ್ ಅವ್ರಿಗೂ ಕೇಳಬೇಕು ಸಿ ಎಂವ್ರಿಗೂ ಕೇಳಬೇಕು ಯಾರು ಆಸಕ್ತಿ ಹೊಂದಿದ್ದಾರೆ ಯಾರು ಆಸಕ್ತಿ ಹೊಂದಿಲ್ಲ ಅಂಥೇಳಿ ಅವ್ರಿಗೆ ಕೇಳಿದರೆ ಸೂಕ್ತ ಸರ್ ರಾಜ ಸ್ಥಾನಕ್ಕೆ ಈಗ ಆಲ್ರೆಡಿ ಏನಂದರೆ ಚೇಂಜ್ ಮಾಡಬೇಕು ಅಥವಾ ಮುಂದುವರೆಸಪ್ಪ ಇದೆಲ್ಲ ಪಕ್ಷದ ಹೈಕಮಾಂಡ್ ಮಾಡಿಬಿಟ್ಟಿದ್ದು ಇದನ್ನು ನಾವು ನೀವು ಮಾತಾಡೋದಕ್ಕೆ ಅರ್ಥ ಇಲ್ಲ ಎಲ್ಲರೂ ಹೋಗ್ತಾರೆ ಜಾರಕಿಹೊಳಿ ಹೋಗ್ತಾರೆ ಪರಮೇಶ್ವರ್ ಹೋಗ್ತಾರೆ ಎಲ್ಲರೂ ಹೋಗ್ತಾರೆ ದಿಲ್ಲಿಗೆ ಡಿ ಕೆ ಶಿವಕುಮಾರ್ ಹೋಗ್ತಾರೆ ಮುಖ್ಯಮಂತ್ರಿಗಳು ಹೋಗ್ತಾರೆ ನಾನು ಹೋಗ್ತಾ ಇದ್ದೀನಿ ನಾಡೋದು ಅದಕ್ಕೇನು ಸಂಬಂಧ ಇದೆ ಪಕ್ಷದ ವರಿಷ್ಠರನ್ನು ಭೇಟಿ ಆಗ್ತೀವಿ ಮಾತುಕತೆ ಮಾಡ್ತೀವಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತೀವಿ ಕೇಳುವಂಥದ್ದು ಇರ್ತದೆ ಕೇಳುವಂಥದ್ದು ಇರ್ತದೆ ಮಾರ್ಗದರ್ಶನ ಪಡ್ಕೊಳ್ಳುವಂಥದ್ದು ಇರ್ತದೆ ನಿಮ್ಮ ಅಭಿಪ್ರಾಯ ಸರ್ ಅವರೇ ಅದು ಪಕ್ಷದ ಕಮಾಂಡಿಗೆ ಬಿಟ್ಟಿದ್ದು ನಮ್ಮ ಪಕ್ಷದಲ್ಲಿ ಯಾರೂ ಕೂಡ ನಾವು ಮುಂದುವರಿಬೇಕಂದ್ರೆ ಮುಂದುವರಿಯಕ್ಕಾಗಲ್ಲ ನಾವು ತೆಗಿಬೇಕಂದ್ರೆ ತೆಗಿಯೋಕ್ಕಾಗದಲ್ಲ ಅದು ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡ್ತದೆ ಯಾವುದೇ ವಿಚಾರದಲ್ಲಿ ಜನರ ಅಭಿಪ್ರಾಯ ಸಂಗ್ರಹ ಮಾಡ್ತೇನೆ ನಮಗೇನು ಸಂಬಂಧ ಇರೋದು ನಮ್ಮ ಪಕ್ಷಕ್ಕೂ ಏನು ಸಂಬಂಧ ಇಲ್ಲ ನಮ್ಮ ಜಿಲ್ಲೆಯಲ್ಲಿ ನಿಮ್ಮ ಪಕ್ಷಕ್ಕೆ ಹಿಂದೆ ಬರ್ತಾರೆ ನಮ್ಮ ಪಕ್ಷದಲ್ಲಿ ನಾನು ಹೇಳಿದ್ರೆ ಅವ್ರು ಅರ್ಜಿ ಹಾಕಿಲ್ಲ ಅರ್ಜಿ ಹಾಕಲಾರ ನಾನು ಮಾತಾಡೋದು ಸೂಕ್ತ ಅಲ್ಲ ಒಂದು ವೇಳೆ ಅರ್ಜಿ ಹಾಕಿದ್ರು ಕೂಡ ನಮ್ಮ ಪಕ್ಷದಲ್ಲೂ ಬಹಳ ಕಷ್ಟ ಇದೆ ಯಾಕಂದ್ರೆ ಅವರು ಒಂದು ಸಮುದಾಯವನ್ನ ಒಂದು ಧರ್ಮದ ಜನರನ್ನ ಬೇಕಾಬಿಟ್ಟಿ ಒಂದು ದಿವಸ ಅಪಮಾನ ಮಾಡಿದ್ದಾರೆ ಅಸಹ್ಯ ಮಾಡಿದ್ದಾರೆ ಕೀಳಾಗಿ ಮಾತಾಡಿದ್ದಾರೆ ಹೀಗಾಗಿ ನಮ್ಮ ಪಕ್ಷದಲ್ಲಿ ಅವರು ಅರ್ಜಿ ಹಾಕಿಲ್ಲ ಹಾಕಿದ್ರು ಕೂಡ ಬಹಳ ಕಷ್ಟ ಇದೆ ತಗೋಳಿ ನಾನು ಅದು ಹೈಕಮಾಂಡ್ ಎ ಪಿ ಸಿ ಅದಾಗಿನೂ ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರು ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಕಮಾಂಡ್ ನಿರ್ಧಾರ ಮಾಡಬೇಕಾಗ್ತದೆ ಅದರಿಗೆ ಅಪ್ರಸ್ತುತ ಆಯ್ಕೆ ಅವ್ರು ಅರ್ಜಿನೇ ಹಾಕಿಲ್ಲ ನಾವು ನಾವಾಗೆ ಅವರು ಬರ್ತಾರಾ ಹೋಗ್ತಾರ ಅನ್ನೋದು ಸರಿಯಾದದ್ದಲ್ಲ ಯಾರು ಹೇಳಿದ್ರು ನೋಡಿ ನಾವು ಇದು ನೋಡಿ ಇದಕ್ಕೆ ನಮಗೂ ಸಂಬಂಧ ಇಲ್ಲ ಇಬ್ಬರು ಸದಸ್ಯರು ಅವ್ರ ಮೇಲೆ ಅಕೌಂಟ್ ಸಬ್ಮಿಟ್ ಮಾಡಿಲ್ಲ ಅವ್ರು ಕೋರ್ಟಿಗೆ ಹೋಗಿದ್ದಾರೆ ಕೋರ್ಟು ಆರ್ ಸಿಗ್ ನಿರ್ದೇಶನ ಕೊಟ್ಟಿದ್ದಾರೆ ಇದರ ರಾಜಕೀಯ ಸರ್ಕಾರದೇನು ಪಾಲಿಲ್ಲ ಆ ಇಬ್ಬರ ಸದಸ್ಯರ ಒಂದು ಅರ್ಜಿ ಮೇಲೆ ನಿರ್ಣಯ ಆಗಿದೆ ಮತ್ತೆ ಹೀರಿಂಗ್ ಇದೆ ನನಗೂ ಬಂದು ಮನವಿ ಮಾಡಿದ್ದಾರೆ ನಾವು ಸಹಾನುಭೂತಿದ್ದೆಂದು ಕೇಳಿದ್ದೀವಿ